ಎಲ್ಲರಿಗೂ ನಮಸ್ಕಾರ. ಪಾವಗಡ ತಾಲೂಕಿಗೆ ತುಂಗಭದ್ರ ಕುಡಿಯುವ ನೀರು ಹರಿಯಲಿದೆ ಎಂದು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ ಡಾಕ್ಟರ್ ಜಗದೀಶ್ ರವರು. ತಾಲೂಕಿನ ಸಂಘ ಸಂಸ್ಥೆಗಳ ಹೋರಾಟದ ಉತ್ತಮ ಕೆಲಸ ಕಾರ್ಯಗಳಿಗೆ ಅವರ ಬೆಂಬಲ ಇರುತ್ತದೆ ಎಂದರು. ನಮ್ಮ ಚಾನೆಲ್ನಲ್ಲಿ ಈ ರೀತಿಯಾಗಿ ಸಂತಸವನ್ನು ಹಂಚಿಕೊಂಡಿದ್ದಾರೆ. ವರದಿ ಮಾರುತಿ, MS MEDIA.
ಈ ಒಂದು ತುಂಗಭದ್ರ ಕುಡಿಯುವ ನೀರು ನಮ್ಮ ಪಾವಗಡಕ್ಕೆ ಬರ್ತಾ ಇರೋದು ತುಂಬ ಸಂತೋಷದ ವಿಚಾರ. ಈ ಕುಡಿಯುವ ನೀರಿನಿಂದ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳು ಆರೋಗ್ಯವಾಗಿ, ಅದರಲ್ಲೂ ಮತ್ತು ಹಲ್ಲು ಮತ್ತು ಮೂಳೆಗಳ ಒಂದು ಕಾಯಿಲೆಯಿಂದ ವಿಮುಕ್ತರಾಗ್ತಾರೆ. ಮತ್ತು ಈ ಹೋರಾಟದಲ್ಲಿ ಭಾಗಿಯಾದ ಪಾವಗಡ ತಾಲೂಕಿನ ಜನತೆ ಮತ್ತು ಸಂಘ ಸಂಸ್ಥೆಗಳಿಗೆ ಇನ್ನು ಒಂದು ಉತ್ತಮ ಒಂದು ಕೆಲಸ ಕಾರ್ಯಗಳಿಗೆ ನಮ್ಮ ಬೆಂಬಲ ಸದಾ ಇರುತ್ತೆ. ನಾವು ಈ ಹೋರಾಟದಲ್ಲಿ ನಾವು ಸಹ ಭಾಗಿಯಾಗಿದ್ದಕ್ಕೆ ನಮ್ಮ ಒಂದು ಹೆಮ್ಮೆಯ ಸಂಗತಿ. ಈ ಇದೇ ಥರ ಮುಂದಿನ ಎಲ್ಲ ಒಂದು ಪಾವಗಡದ ಅಭಿವೃದ್ಧಿಗಾಗಿ ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡಿದ್ರೆ ಇನ್ನೂ ಉತ್ತಮವಾದ ತಾಲೂಕನ್ನು ನಿರ್ಮಾಣ ಮಾಡ್ಬೋದಂತ ಒಂದು ನನ್ನ ಆಶಯ.
ಸರ್, ಇವಾಗ ತುಂಗಭದ್ರ ಅಷ್ಟು ನೀವು ಆ, ಹೋರಾಟ ಮಾಡಿದಿರಲ್ಲ ಸರ್, ಇವಾಗ ಹೆಂಗೆ ಖುಷಿ ಆಗ್ತಾಯಿದೆ ನಿಮಗೆ ಪಾವಗಡ ಜನರು ಏನು ಹೇಳ್ತೀರಿ?
ಹೌದು. ನಮ್ಮ ಒಂದು ತುಂಬ ತುಂಬ ದಶಮಾನ ದಶ ದಶಕ ದಶಮಾನಗಳಿಂದ ನಮ್ಮ ಒಂದು ಪಾವಗಡ ತಾಲೂಕಿನಲ್ಲಿ ನೀರಿನ ಸಮಸ್ಯೆಯಿಂದ ಹುಟ್ಟುವ ಮಗುವಿಂದ ಸಾಯುವವರೆಗೂ ಒಂದು ಕೀಲು ಮೂಳೆಗಳ ಸಮಸ್ಯೆ ಮತ್ತು ಹಲ್ಲುಗಳ ಸಮಸ್ಯೆಯಿಂದ ಜೀವನ ನರಕ ಆಗ್ತಿತ್ತು. ತುಂಬ ಅಂಗವಿಕಲರು ನಮ್ಮ ಇಡೀ ನಮ್ಮ ಕರ್ನಾಟಕದಲ್ಲಿ ಪಾವಗಡ ತಾಲೂಕಿನಲ್ಲಿ ಅತಿ ಹೆಚ್ಚು ಅಂಗವಿಕಲರು ಇದ್ದಾರೆ ಈ ಒಂದು ಫ್ಲೂರೈಡ್ ನೀರಿನಿಂದ. ಒಂದು ಹೋರಾಟದಲ್ಲಿ ನಮ್ಮ ಒಂದು ಆರೋಗ್ಯ ಇಲಾಖೆ ವತಿಯಿಂದ ಆರೋಗ್ಯಾಧಿಕಾರಿಗಳಾಗಿ ನಾನು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳಾಗಿ ವೆಂಕಟೇಶ್ ಮೂರ್ತಿಯವರು, ಕೀಲು ಮತ್ತು ಮೂಳೆ ತಜ್ಞರಾದ ಶಿವಕುಮಾರ್ ಅವರು, ಡಾಕ್ಟರ್ ಮಂಜುನಾಥ್ರವರು ಮತ್ತು ಸಿದ್ದೇಶ್ರವರು ಸಹ ಭಾಗಿಯಾಗಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ಇಲಾಖೆಯ ಎಲ್ಲ ವರ್ಗದ ಇವು ನೌಕರರು ಕೂಡ ಇದರಲ್ಲಿ ಭಾಗಿಯಾಗಿದ್ದರು.